ಅಪ್ಪಿ ತಪ್ಪಿಯೂ ಪೂಜಾ ಕೋಣೆಯಲ್ಲಿ ಈ ದೇವರ ಫೋಟೋಗಳನ್ನು ಇಡಬಾರದು, ದರಿದ್ರ ಬೆನ್ನತ್ತುತ್ತೆ. ಪ್ರತಿಯೊಬ್ಬರ ಮನೆಯಲ್ಲಿ ಪೂಜಾ ಕೊಠಡಿ ಇದ್ದೇ ಇರುತ್ತದೆ. ಅಲ್ಲಿ ತಮ್ಮ ಇಷ್ಟ ದೈವಗಳ ಚಿತ್ರಕ್ಕೆ ಜನರು ಪೂಜೆ ಸಲ್ಲಿಸುತ್ತಾರೆ. ಪೂಜಾ ಕೊಠಡಿಯ ಗಾತ್ರ ಏನೇ ಇರಲಿ, ಅದು ಪರಿಮಳಯುಕ್ತ ಮತ್ತು ಸ್ವಚ್ಛವಾಗಿರಬೇಕು. ಅಲ್ಲಿ ಕೊಳಕು ಮತ್ತು ಧೂಳು ಇಲ್ಲದಂತೆ ನೋಡಿಕೊಳ್ಳಬೇಕು. ಹಾಗೆಯೇ ಪೂಜಾ ಕೋಣೆಯಲ್ಲಿ ಯಾವ ದೇವರ ಚಿತ್ರಗಳನ್ನು ಇಡಬೇಕು ಮತ್ತು ಇಡಬಾರದು ಎಂಬುದಕ್ಕೆ ಕೆಲವು ನಿಯಮಗಳಿವೆ. ಬನ್ನಿ ಈ ಕುರಿತು ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ಕೆಲವರು ತಮ್ಮ ಪೂರ್ವಜರು ಬಳಸಿದ ದೇವರ ಚಿತ್ರವನ್ನಿಟ್ಟು ಪೂಜಿಸುತ್ತಾ ಬಂದಿದ್ದಾರೆ. ಆದರೆ ಆ ಪುರಾತನ ದೇವರ ಚಿತ್ರಗಳು ಅಥವಾ ವಿಗ್ರಹಗಳು ಮುರಿದು ಹೋದರೆ ಅಥವಾ ಶಿಥಿಲಗೊಂಡಿದ್ದರೆ ಯಾವುದೇ ಕಾರಣಕ್ಕೂ ಅವುಗಳನ್ನು ಪೂಜಿಸಬಾರದು. ಮುರಿದ ಚಿತ್ರಗಳನ್ನು ಪೂಜಾ ಕೊಠಡಿಯಿಂದ ತೆಗೆಯಿರಿ. ದೇವರ ಚಿತ್ರಗಳನ್ನು ಪೂರ್ವ ದಿಕ್ಕಿಗೆ ಇಡುವುದು ಉತ್ತಮ. ಅಂತೆಯೇ ಪಶ್ಚಿಮ ದಿಕ್ಕಿಗೂ ಸಹ ಇಡಬಹುದು. ಈ ದಿಕ್ಕಿನಲ್ಲಿ ಇಡಲು ಸಾಧ್ಯವಾಗದಿದ್ದರೆ ಉತ್ತರ ದಿಕ್ಕಿನಲ್ಲಿಯೂ ಇಡಬಹುದು. ದಕ್ಷಿಣಾಮೂರ್ತಿ, ನಟರಾಜ ಸೇರಿದಂತೆ ಮುಂತಾದ ದೇವರ ಚಿತ್ರಗಳನ್ನು ದಕ್ಷಿಣಾಭಿಮುಖವಾಗಿಟ್ಟು ಪೂಜಿಸಬಹುದು. ದೇವರಿಗೆ ಕಡ್ಡಾಯ ಪೂಜೆ. ಗಣೇಶ, ಷಣ್ಮುಖ, ವೆಂಕಟೇಶ್ವರ, ಸರಸ್ವತಿ ಮತ್ತು ಮಹಾಲಕ್ಷ್ಮಿ ಸೇರಿದಂತೆ ಈ ಐದು ದೇವತೆಗಳ ಚಿತ್ರಗಳನ್ನು ಪೂಜಾ ಕೋಣೆಯಲ್ಲಿ ಇಡಬೇಕು. ಈ ಚಿತ್ರವನ್ನು ಪೂಜಾ ಕೋಣೆಯಲ್ಲಿ ಇರಿಸುವುದರಿಂದ ಈ ದೇವತೆಗಳು ಮನೆಗೆ ಎಲ್ಲ ಲಾಭಗಳನ್ನು ದಯಪಾಲಿಸುತ್ತಾರೆ. ಈ ಐವರು ದೇವರಲ್ಲಿ ಕೇಂದ್ರ ನಾಯಕನಾಗಬಲ್ಲ ಗಣೇಶ ನಮ್ಮ ಜೀವನದಲ್ಲಿ ಇರಬಹುದಾದ ಎಲ್ಲ ವಿಘ್ನಗಳನ್ನು ಬೇರು ಸಮೇತ ಕಿತ್ತೆಸೆದು ಸಮೃದ್ಧಿಯನ್ನು ನೀಡುತ್ತಾರೆ. ವಿನಾಯಕನು ಸರಸ್ವತಿ ಮತ್ತು ಮಹಾಲಕ್ಷ್ಮಿಯಿಂದ ಸುತ್ತುವರಿದಿದ್ದಾರೆ. ಇದರಲ್ಲಿ ಸರಸ್ವತಿ ದೇವಿಯು ಉತ್ತಮ ಜ್ಞಾನ ಮತ್ತು ಉತ್ತಮ ಬುದ್ಧಿವಂತಿಕೆ ಇತ್ಯಾದಿಗಳನ್ನು ನೀಡುತ್ತಾರೆ. ಮಹಾಲಕ್ಷ್ಮಿಯು ನಮಗೆ ಬೇಕಾದ ಸಂಪತ್ತನ್ನು ಕೊಡುತ್ತಾರೆ. ಕೊನೆಯ ವೆಂಕಟೇಶ್ವರ ಮತ್ತು ಷಣ್ಮುಖ ದೇವರ ಫೋಟೋ ಇರಿಸಿ. ಭಗವಾನ್ ವೆಂಕಟೇಶ್ವರನು ಕುಟುಂಬದ ಕಾಳಜಿ ವಹಿಸಿದರೆ ಷಣ್ಮುಖ ಮನೆಯಲ್ಲಿ ಉಂಟಾಗಬಹುದಾದ ತೊಂದರೆಗಳು ಮತ್ತು ಶತ್ರುಗಳ ಬಾಧೆಯನ್ನು ಪರಿಹರಿಸುತ್ತಾರೆ. ಅದಕ್ಕಾಗಿಯೇ ಪೂಜಾ ಕೋಣೆಯಲ್ಲಿ ಈ ಐದು ದೇವತೆಗಳ ಚಿತ್ರವನ್ನು ಒಟ್ಟಿಗೆ ಇಡುವುದು ಒಳ್ಳೆಯದು. ಪೂಜಾ ಕೊಠಡಿಯಲ್ಲಿ ಇಡಬಾರದ ಫೋಟೋಗಳು. ಶನಿಯ ನವಗ್ರಹ ಚಿತ್ರಗಳನ್ನು ಪೂಜಾ ಕೋಣೆಯಲ್ಲಿ ಇಡಬಾರದು. ನವಗ್ರಹಗಳಲ್ಲಿ ಶನೀಶ್ವರನು ಸಮಾಧಿಯಾಗಿದ್ದಾರೆ. ಸಾಮಾನ್ಯವಾಗಿ ಶನೀಶ್ವರನನ್ನು ಪೂಜಿಸುವಾಗ ಒಬ್ಬರಿಗೊಬ್ಬರು ಮುಖಾಮುಖಿಯಾಗಿ ನಿಲ್ಲದೆ ಎಡ ಅಥವಾ ಬಲಭಾಗದಲ್ಲಿ ನಿಲ್ಲಬೇಕು. ಈ ಸಂದರ್ಭದಲ್ಲಿ ಮನೆಯಲ್ಲಿ ಶನೀಶ್ವರನ ಮೂರ್ತಿಯನ್ನು ಮುಖಾಮುಖಿಯಾಗಿ ಪೂಜಿಸುವುದರಿಂದ ತೊಂದರೆಗಳು ಉಂಟಾಗುತ್ತವೆ.
ನವಗ್ರಹಗಳು ದೇವತೆಗಳು, ಅವರು ದೇವರ ಆಜ್ಞೆಯ ಮೇರೆಗೆ ಕಾರ್ಯನಿರ್ವಹಿಸುತ್ತಾರೆ. ಹಾಗಾಗಿ ದೇವಸ್ಥಾನಗಳಲ್ಲಿ ಪೂಜೆ ಮಾಡಿ ಮನೆಗಳಲ್ಲಿ ಪೂಜೆ ಮಾಡುವುದನ್ನು ನಿಲ್ಲಿಸಿ. ಅದೇ ರೀತಿ ಪೂಜಾ ಕೋಣೆಯಲ್ಲಿ ದೇವರ ಫೋಟೋಗಳೊಂದಿಗೆ ಹಿರಿಯರ ಫೋಟೋಗಳನ್ನು ಪೂಜಿಸುವುದನ್ನು ತಪ್ಪಿಸಿ. ತಂದೆ ತಾಯಿಯಾಗಿದ್ದರೂ ಸಹ ಅವರು ಮಾನವರು. ಅದಕ್ಕಾಗಿ ಅವರನ್ನು ದೇವತೆಗಳ ಕ್ರಮದಲ್ಲಿ ಪೂಜಿಸಬಾರದು. ಮನೆಯಲ್ಲಿ ಬೇರೆಡೆ ಅಥವಾ ಪೂಜಾ ಕೋಣೆಯಲ್ಲಿ ಪ್ರತ್ಯೇಕ ಸ್ಥಳದಲ್ಲಿ ಇಟ್ಟು ಪೂಜೆ ಮಾಡಿ. ತಾಯಿ, ತಂದೆ ಅಥವಾ ಪೂರ್ವಜರ ಚಿತ್ರಣವನ್ನು ಉತ್ತರ ಭಾಗದಲ್ಲಿ ಇರಿಸಬೇಕು. ದಕ್ಷಿಣ ದಿಕ್ಕಿಗೆ ಅಭಿಮುಖವಾಗಿರಬೇಕು. ಪೂರ್ವಕ್ಕೆ ಮುಖ ಮಾಡಿಯೂ ಸಹ ಇಡಬಹುದು. ಫ್ರೆಂಡ್ಸ್, ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.